ಬಹು ಬೇಡಿಕೆಯ bisibelebath ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಒಂದು ಪಾತ್ರೆಗೆ ಒಂದು ಲೋಟ ಬೇಳೆ, ಈಗ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳಿ. ನೋಡಿ, ಈಗ ತೊಳೆದಾಗಿದೆ. ಈಗ ನೀರು ಹಾಕಿ ಸ್ವಲ್ಪ ಒಂದು ಚಮಚ ಅರಿಶಿನ, ಕಡಲೆಕಾಳು, ಆಮೇಲೆ ಬೇಕಾಗಿರುವಂಥ ತರಕಾರಿ. ನಾನು ಬೀನ್ಸು, ಕ್ಯಾರೆಟು ಮತ್ತು ಗೆಡ್ಡೆಕೋಸು ಹಾಕ್ಕೊಂಡಿದ್ದೀನಿ. ಆಲೂಗೆಡ್ಡೆ ಲೈಕ್ ಮಾಡೋರು ಆಲೂಗೆಡ್ಡೆನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಇನ್ನೊಂದು ಸ್ವಲ್ಪ ನೀರು ಹಾಕಿ ತರಕಾರಿ ಬೇಯಬೇಕು. ನೋಡಿ, ಇದು ಹಾಗೆ ಈಗ ಕುಕ್ಕರ್ಗೆ ಇಟ್ಬಿಡೋಣ ಇದನ್ನ. ನೋಡಿ, ಈಗ ಅಕ್ಕಿ ತೊಳ್ಕೊಬೇಕು. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಚೆನ್ನಾಗಿ ತೊಳ್ಕೊಳ್ಳಿ. ನಾನು 2 ಲೋಟ ಅಕ್ಕಿ ತೊಗೊಂಡಿದ್ದೀನಿ. 2 ಲೋಟ ಅಕ್ಕಿಗೆ 1 ಲೋಟ ಬೇಳೆ ಹಾಕಿರೋದು. ನೋಡಿ, ಈಗ ಚೆನ್ನಾಗಿ ತೊಳೆದಿದೆ. ಈಗ ನೀರು ಹಾಕ್ಕೊಳ್ಳೋಣ. ನಾವು 1 ಲೋಟ ಅಕ್ಕಿಗೆ 2 ಲೋಟ ನೀರು ತೊಗೊಂಡಿದ್ದೆ. ನೋಡಿ, 3, 4, 4 ಲೋಟ ನೀರು ಹಾಕಿದೆ 2 ಲೋಟ ಅಕ್ಕಿಗೆ. ನೋಡಿ, ಈಗ ಇದನ್ನು ಬೇಯಿಸ್ಕೊಳ್ಳೋಕೆ ಇಡಬೇಕು. ತರಕಾರಿ ಮೇಲೆ ಇಡೋಣ. ಈಗ ಕುಕ್ಕರ್ ಮುಚ್ಚಿ ಒಂದು 3, 4, 4-5 ವಿಷಲ್ ಕೂಗ್ಸ್ಕೊಳ್ಳಿ. ನೋಡಿ, ಈಗ ಕುಕ್ಕರ್ ಕೂಗ್ತಾ ಇದೆ. ಈಗ ಒಂದು ಮಸಾಲೆ ರುಬ್ಕೊಳ್ಳೋಣ. ಸ್ವಲ್ಪ ಕಾಯಿ, ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಆಮೇಲೆ bisibelebath ಪೌಡರು ಒಂದು 6-7 ಚಮಚ ಹಾಕಿ. ಈ ಪೌಡರ್ ಹೇಗೆ ಮಾಡೋದು ಅಂತ ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿದೆ, ಲಿಂಕ್ ಇದೆ, ನೋಡ್ಕೊಳ್ಳಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಪೌಡ್ರ್ ಹಾಕ್ಕೊಳ್ಳಿ. ನೋಡಿ, ಈ ಥರ ನಾವು ಪೇಸ್ಟಾಗಿ ರುಬ್ಕೋಬೇಕು.
ಈಗ ಬಿಸಿಬೇಳೆಬಾತು ಒಗ್ಗರಣೆ ಹಾಕೋಣ. ಒಂದು ಪಾತ್ರೆ ಬಿಸಿಗಿಡಿ, ಸ್ವಲ್ಪ ಎಣ್ಣೆ. ಈಗ ಎಣ್ಣೆ ಕಾದಿದೆ, ಸ್ವಲ್ಪ ಸಾಸಿವೆ ಹಾಕಿ. ಈಗ ಸಾಸಿವೆನೂ ಸಿಡಿತಾ ಇದೆ, ಸ್ವಲ್ಪ ಇಂಗು, ಕರಿಬೇವು, ಈಗ ಸಣ್ಣ ಕಚ್ಚಿರೋ ಈರುಳ್ಳಿ ಹಾಕ್ಕೊಳ್ಳಿ. ಇದು ಚೆನ್ನಾಗಿ ಫ್ರೈ ಮಾಡಿ, ಹಸಿ ವಾಸನೆ ಹೋಗೋ ಥರ ಫ್ರೈ ಮಾಡಿ ಚೆನ್ನಾಗೆ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿದೆ ಇದು. ಈಗ ಸಣ್ಣ ಕಚ್ಚಿರೋ ಟೊಮೊಟೊ ಹಾಕ್ಕೊಳ್ಳಿ. ನೋಡಿ, ಟೊಮೊಟೊನು ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಬ್ಬಿಟ್ಕೊಂಡಿರೋವಂಥ ಮಸಾಲ ಹಾಕಿ. ಆಮೇಲೆ ಮಸಾಲೆ ನೀರು, ಇದು ಚೆನ್ನಾಗಿ ಹಸಿ ವಾಸನೆ ಹೋಗಬೇಕು, ಆ ಥರ ಕುದಿಸಿ. ಮೀಡಿಯಮ್ ಉರಿಯಲ್ಲೇ ಫ್ರೈ ಮಾಡಿ. ನೋಡಿ, ಈಗ ಇನ್ನೊಂದು ಸ್ವಲ್ಪ ನೀರು ಹಾಕೋಣ, ಗಟ್ಟಿಯಾಗಿದೆ. ಈಗ ಕುದಿಯೋಕೆ ಬಿಟ್ಬಿಡಿ ಮೀಡಿಯಮ್ ಫ್ಲೇಮಲ್ಲಿ. ನೋಡಿ, ಕುದೀತಾ ಇದೆ. ಸ್ವಲ್ಪ ಕಲ್ಲುಪ್ಪು, ಈಗ ಚೆನ್ನಾಗಿ ಕುದೀಲಿ ಇದು. ನೋಡಿ, ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ನೋಡಿ, ಈಗ ಕುದೀತಾ ಇದೆ. ಈಗ ಬೇಯಿಸಿ ಇಟ್ಕೊಂಡಿರೋವಂಥ ತರಕಾರಿ ಬೇಳೆ ಎಲ್ಲ ಹಾಕಿ. ನೋಡಿ, ಇದನ್ನೆಲ್ಲ ಅದಕ್ಕೊಟ್ಟಿಗೆ ಹಾಕಿ. ನಾವು ತರಕಾರಿ ಬೇಳೆ ಬೇಯಿಸ್ಕೊಂಡಿದ್ವಲ್ಲ ಅದನ್ನು ನೋಡಿ ಚೆನ್ನಾಗಿ ಮಗ್ಚಿ. ಈಗ ಸ್ವಲ್ಪ ಕುದಿಯೋಕ್ಕೆ ಬಿಡಿ. ನೋಡಿ, ಈಗ ಕುದೀತಾ ಇದೆ. ಈಗ ಅನ್ನ ಹಾಕ್ಕೊಬೇಕು, ಬೇಯಿಸಿರೋ ಅನ್ನ. ಚೆನ್ನಾಗಿ ಮಗ್ಚಿ, ಜೋರು ಉರಿ ಕೊಡಬೇಡಿ, ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಬೇಕು.
ನೋಡಿ, ಸ್ವಲ್ಪ ಗಟ್ಟಿಯಾಗಿದೆ. ಸ್ವಲ್ಪ ನೀರು ಬೇಕಾದರೆ ನೀರು ಆ್ಯಡ್ ಮಾಡಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ ಇವಾಗ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ರುಚಿಕರವಾದ ಬಿಸಿಬೇಳೆಬಾತ್ ರೆಡಿಯಾಗಿದೆ. ನೀವು ಮನೇಲಿ ಮಾಡಿ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.